ಯಥಾಶಕ್ತಿ ಈಗ ಮಾಂಗ್ಸ್ ಎಲ್ಲನೂ ಹೆಂಗಿರ್ತಾರೆ ನೋಡಿ ಅಂದರೆ ಅವರಲ್ಲಿ ಏನೊಂದು ವರ್ಚಸ್ ಇರ್ತಲ್ಲ ಮೋದಿಜಿಯವರು ಕೂಡ ಸ್ವಲ್ಪ ದಿವಸ ಹಿಮಾಲಯದಲ್ಲಿದ್ದರು ಅಂತ ನಾವು ಕೇಳ್ಪಟ್ಟಿದ್ದೀವಿ ಅಲ್ಲಿ ಏನು ಮಾಡಿದ್ರು ಅಂತ ಅವರು ರಿವೀಲ್ ಮಾಡ್ಕೊಂಡಿಲ್ಲ ಅಷ್ಟೇ ಅವರು ಯಾವುದೋ ಒಂದು ಮೆಥಡನ್ನು ಫಾಲೋ ಮಾಡ್ತಾರೆ ಎಷ್ಟು ಜ್ಞಾನಿಗಳು ಎಷ್ಟು ಅವಧೂತರು ನಮ್ಮ ನಾಡಿನಲ್ಲಿ ಆಗಿ ಹೋಗಿದ್ದಾರೆ ಎಲ್ಲರ ಹಿಂದಿನ ಗುಟ್ಟು ಏನು ಅಂತಂದರೆ ಸಾಧನೆಗಳು ಬೇರೆ ಇರ್ಬೋದು ಆ ಶಕ್ತಿ ಜಾಗೃತಿಯಾಗಿ ಅದು ಭಿನ್ನ ಭಿನ್ನ ರೂಪದಲ್ಲಿ ಫಲ ಫಲ ಕೊಡ್ತಾ ಈ ಜಾಗೃತಿಗೊಳಿಸುವ ಪ್ರಕ್ರಿಯೆ ಇದೆಯಲ್ಲ ಅಂದ್ರೆ ಒಂದಾದ್ಮೇಲೆ ಒಂದು ಅದ್ರ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀರ ಮತ್ತು ಇಲ್ಲಿ ಬಂದು ನೀವು ನಿಂತ್ಕೊಳ್ಳುತ್ತೆ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ಬೋದು ಅದು ಸ್ವರೂಪ ಕಾಣಬೇಕಾದ್ರೆ ಹಂಡ್ರೆಡ್ ರೀಚ್ ಆಗಬೇಕು ತುಂಬಾ ಜನ ಏನು ಮಾಡ್ತಾರೆ ಫೇಲ್ ಟು ಗೆಟ್ ದ ರಿಸಲ್ಟ್ ಕೇಳ್ತಾ ಇದ್ರನ್ನೇ ನಮ್ಮ ಒಳಗಡೆ ಯಾವುದೋ ಒಂದು ಸಣ್ಣ ಶಕ್ತಿ ಜಾಗೃತಿ ಆಗುತ್ತೆ ಅಂತ ಅನ್ಸುತ್ತೆ ಇನ್ನೊಂದು ನಾನು ಆ ಟೀಚ್ ಮಾಡೋದ್ರ ಬಗ್ಗೆ ಕೇಳೋಕ್ಕಿಂತ ಮುಂಚೆ ಈಗ ನಾವು ಹಿಮಾಲಯ ಅಂದ ತಕ್ಷಣ ಯೋಗಿಗಳು ಸಾಧುಗಳು ಈ ಥರ ಮಾತಾಡ್ತೀವಲ್ಲ ಋಷಿ ಮುನಿಗಳು ಆಮೇಲೆ ತುಂಬ ಜನ ಬರೆದಿರೋದು ಅದ್ರ ಬಗ್ಗೆ ವಿಡಿಯೋಗಳು ನೋಡಿದಾಗ ನೂರಾರು ವರ್ಷಗಳ ಕಾಲ ಸಾವಿರಾರು ವರ್ಷಗಳ ಕಾಲ ಅವರು ಬದುಕ್ತಾರೆ ಬದುಕಿದ್ರು ಅನ್ನೋ ಮಾತುಗಳು ಬರ್ತವೆ ಇದು ನಿಜಾನ ಗುರುಗಳೇ ನಮ್ಮ ಆಯುಸ್ಸು ನಿರ್ಧಾರ ಆಗ್ತಕ್ಕಂಥದ್ದು ಶ್ವಾಸದ ಮೇಲೆ ಒಂದು ನಿಮಿಷಕ್ಕೆ ಹನ್ನೆರಡಿದ್ದಾಗ ಅವನು ಯೋಗಿ ಹನ್ನೆರಡಿಂದ ಕೆಳಗಡೆ ಬರಬೇಕು ಹನ್ನೆರಡು ಹನ್ನೆರಡು ಅಂದ್ರೆ ಒಂದು ನಿಮಿಷಕ್ಕೆ ಹನ್ನೆರಡು ಉಸಿರಾಟ ಮಾಡಿದ್ರೆ ಅವನು ಮೆಡಿಕಲ್ ಟೆಸ್ಟ್ ಮಾಡಲಿ ಅವನಿಗೆ ಬಿ ಪಿ ಬರಲಿಕ್ಕೆ ಸಾಧ್ಯನೇ ಇಲ್ಲ ಬಿ ಪಿ ಯಾರ ಯಾರಿಗೆ ಇರಲಿ ಅವನು ಇಪ್ಪತ್ತರಿಂದ ಇಪ್ಪತ್ತೆಂಟು ಮೂವತ್ತರವರೆಗೂ ಹೋಗಿರ್ತದೆ ಉಸಿರಾಟ ಜಾಸ್ತಿ ಇರುತ್ತೆ ಹಾಂ ಇದನ್ನು ಏನು ಹೇಳಿದ್ರು ನಮ್ಮ ಹಿಂದಿನವರು ಮಾರ್ಮಿಕವಾಗಿ ಈ ಮದುವೆ ಮಾಡುವಾಗ ಮೇಳ ಅಂತ ಮಾಡಿದ್ರು ತಾಳಕ್ಕೆ ಡೋಲು ಮೇಳಕ್ಕೆ ನಾದಸ್ವರ ಕರೆಕ್ಟ್ ಅದೇನು ಸಿಂಬಲ್ ಅಂತಂದ್ರೆ ಈ ಶ್ವಾಸ ಅನ್ನೋದು ಮೇಳ ಶ್ವಾಸ ಅನ್ನೋದು ಮೇಳ ಆ ಶ್ವಾಸಕ್ಕೆ ತಕ್ಕಾಗೆ ತಾಳ ಹಾಕೋದು ಹೃದಯ ಯಾಕೆಂದ್ರೆ ಹೃದಯಕ್ಕೂ ಶ್ವಾಸಕ್ಕೂ ಅವಿನಾಭಾವ ಸಂಬಂಧ ಶ್ವಾಸ ಚೇಂಜ್ ಆಯ್ತು ಅಂದ್ರೆ ಬೇಗ ಆಯ್ತು ಅಂದ್ರೆ ಹೃದಯ ಡಮ್ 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 ಮಾಡ್ಕೊಳ್ತಾರೆ ಡಬ ಡಬ ಡಬ್ಬ ಅಂತ ಸೊ ಹಾಗಾಗಿ ಶ್ವಾಸ ನಿಯಂತ್ರಣ ಮಾಡಿದ್ರೆ ಹೃದಯ ನಿಯಂತ್ರಣ ಮಾಡ್ಬೋದು ಅನ್ನೋ ವಿಜ್ಞಾನ ಬುದ್ಧನ ಗೊತ್ತಿಲ್ಲ ಶ್ವಾಸ ಪೇ ಒಂದು ಪ್ರಾಣಾಯಾಮ ಒಂದು ಕುಂಭಕ ಯೋಗ ಒಂದು ಶೂನ್ಯ ಯೋಗ ಒಂದು ಹಾಂ ಇವೆಲ್ಲ ಕೃಷ್ಣ ಕೂಡ ಏನು ಭಗವದ್ಗೀತೆಯಲ್ಲಿ ಅನೇಕ ಯೋಗಗಳು ಯೋಗ ಪ್ರಕಾರಗಳನ್ನು ಹೇಳ್ತಾನೆ ಸಂಖ್ಯ ಸಂಖ್ಯ ಯೋಗ ಹೇಳ್ತಾನೆ ಲಯ ಯೋಗ ಹೇಳ್ತಾನೆ ಹಠಯೋಗ ಹೇಳ್ತಾನೆ ಹಾಂ ಎಲ್ಲ ಯೋಗಗಳು ಒಂದೇ ಅನೇಕ ಮಾರ್ಗಗಳು ದರ್ ಇಸ್ ಆಲ್ ದ ರೋಡ್ಸ್ ಲೀಡ್ಸ್ ಟು ದ ರೋಮ್ ಅಂತ ಎಲ್ಲ ದಾರಿಗಳು ಭಗವಂತನೇ ಕಡೆನೇ ಹೋಗ್ತವೆ ಅಂತ ಆದರೆ ನಾವು ಫ್ಲೈಟಲ್ಲಿ ಹೋಗೋದನ್ನ ನಾವು ಇವಾಗ ಅಡ್ಯಾಪ್ಟ್ ಮಾಡ್ಕೋಬೇಕು ನಾನು ಜಟ್ಕಾದಲ್ಲೇ ಹೋಗ್ತೀನಿ ಅಂತ ಈ ಆಗಲ್ಲ ಅಂತ ಅಷ್ಟೇ ಓಕೆ ಓಕೆ ಸ್ವಲ್ಪ ಸ್ಪೀಡ್ ಅಪ್ ಮಾಡಿ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಮಾರ್ಕ್ ಓಕೆ ಈವರೆಗೂ ನೀವು ಮಾಡಿರೋಂಥ ಈ ಒಂದು ಶಿಬಿರಗಳು ಅದ್ರ ಬಗ್ಗೆ ಹೇಳೋದಾದರೆ ಮತ್ತು ಅದರಲ್ಲಿ ಏನು ಬದಲಾವಣೆ ಆಗಿದೆ ನಿಮ್ಮ ಅನುಭವ ಹೇಗಿತ್ತು ಜನಸಾಮಾನ್ಯ ಜೊತೆ ನೀವು ಈ ಇದನ್ನು ಕಲಿಸುವಾಗ ಏನು ಏನು ನಿಮಗೆ ಒಳ್ಳೆಯದನಸ್ತು ಮತ್ತು ಏನು ತೊಂದರೆಗಳು ಅನುಭವಿಸಿದ್ರಿ ಈ ಥರದ್ದು ಏನಾದರೂ ಹೇಳ್ಬೋದು ಒಂದು ಇಪ್ಪತ್ತು ಪರ್ಸೆಂಟ್ ಜನಕ್ಕೆ ನಾನೇ ಸಲಹೆ ಕೊಟ್ಟಿದ್ದೀನಿ ಬೇಡ ನೀವು ಮಾಡೋದು ಅಂತ ಯಾಕೆಂದರೆ ಅವರಿಗೆ ಅರ್ಹತೆ ಇಲ್ಲ ಅವ್ರು ಬೇರೆ ಬೇರೆ ಸಮಸ್ಯೆಗಳಿಂದ ಅವ್ರು ಮಾಡೋಕ್ಕಾಗ್ತಾ ಇಲ್ಲ ಉಳಿದವರಲ್ಲಿ ಇನ್ನೊಂದು ಇಪ್ಪತ್ತು ಪರ್ಸೆಂಟಲ್ಲಿ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ ಅದಕ್ಕೆ ಯಾವುದಕ್ಕೆ ಇದಕ್ಕೆ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ ಕುಂಡಲಿನಿಗೆ ಆ ದಿನದಲ್ಲೇ ಅವರು ಕುಂಡಲಿನ ಧ್ಯಾನ ಮಾಡಲಿಲ್ಲ ಅಂತಂದರೆ ಆ ಇಡೀ ದಿವಸ ಅವ್ರಿಗೆ ಏನೋ ಒಂಥರ ನಿಸ್ಸಾರ್ಭಾಗಿ ಕಾಣ್ತದೆ ಶಕ್ತಿ ಇರ್ತದೆ ಸೊ ಹಾಗಾಗಿ ನಮ್ಮ ಎನರ್ಜಿ ಮೂಲನೇ ಕುಂಡಲಿನಿಂದ ಅವ್ರು ಗೊತ್ತಾಗ್ಬಿಟ್ಟಿದೆ ಸೊ ಅನೇಕ ದೊಡ್ಡ ದೊಡ್ಡ ವ್ಯಕ್ತಿಗಳೇ ಮಾಡ್ತೀನಿ ನಾನು ಹೇಳಕ್ಕೆ ಇಷ್ಟಪಡೋದಿಲ್ಲ ಮಾಡ್ತಿದ್ದಾರೆ ಇನ್ನು ಆಧ್ಯಾತ್ಮಿಕವಾಗಿ ಮಾಡೋ ಸಾಧಕರು ಒಂದಷ್ಟು ವರ್ಗ ಇದೆ ಸಾಂಸಾರಿಕರು ಮಾಡ್ಬೋದು ಸನ್ಯಾಸಿಗಳು ಮಾಡ್ಬೋದು ಹಾಂ ವಿದ್ಯಾರ್ಥಿಗಳು ಮಾಡ್ಬೋದು ಎಲ್ಲ ವೃತ್ತಿಯವರು ಮಾಡೋದು ಹೆಣ್ಣು ಗಂಡು ಎಂಬ ಭೇದ ಇಲ್ಲದೆ ಆದರೆ ವಯಸ್ಸು ಇಪ್ಪತ್ತೊಂದರ ಮೇಲೆ ಇರಬೇಕಷ್ಟೇ ಕೆಲವು ಸಮಸ್ಯೆಗಳು ಇರಬಾರ್ದು ಓಕೆ ಈ ಕೆಲವು ಮಾನಸಿಕ ವ್ಯಾಧಿಗಳು ಈಗ ನಾನು ಗುಳಿಗೆ ತಗೊಳ್ತಾ ಇದ್ದೀನಿ ನಿಮ್ಮ ಮನಸ್ಸಲ್ಲಿ ಅಂತಂದರೆ ಖಂಡಿತ ಅವ್ರು ಮಾಡಲೇಬಾರ್ದು ಅವರಿಗೆ ಸೂಕ್ತ ಅಲ್ಲ ಸೊ ಏನು ಒಪಿನಿಯನ್ನು ಅಥವಾ ಏನು ಅನುಭವ ನಿಮಗೆ ಅಂದರೆ ಜನಸಾಮಾನ್ಯನ ಏನು ಸಿಕ್ತು ನಿಮಗೆ ಅಂದರೆ ಇದು ಮುಗಿಸಿದ ಮೇಲೆ ಅವರು ಅವ್ರ ಬದುಕಲ್ಲಿ ಏನು ಬದಲಾವಣೆ ಆಯಿತು ಅವರ ಅನುಭವಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತಾರೆ ಖಂಡಿತ ಅವರ ಆರ್ಥಿಕವಾಗಿ ಸಾಮಾಜಿಕವಾಗಿ ಮತ್ತು ವೃತ್ತಿಪರವಾಗಿ ಮತ್ತು ಕೌಟುಂಬಿಕ ಪರವಾಗಿ ಮುಖ್ಯವಾಗಿ ಈ ಮೆರಿಟಲ್ ರಿಲೇಶನ್ಶಿಪ್ ಅಂತಾರೆ ಅದರಲ್ಲಿ ಕೂಡ ಅನೇಕ ಬದಲಾವಣೆಗಳಾಗ್ತವೆ ಕುಂಡಲಿ ಜಾಗೃತಿ ಆದರೆ ಬರೀ ಗ್ರಂಥಿಗಳು ಮಾತ್ರ ರಿಯಾಕ್ಟ್ ಮಾಡೋದಿಲ್ಲ ಫಿಸಿಯೋಲಾಜಿಕಲ್ ನ್ಯೂರೋಲಾಜಿಕಲ್ ಸೈಕೊಲಾಜಿಕಲ್ ಇವೆಲ್ಲ ಚೇಂಜಸ್ ಆಗ್ತಾ ಹೋಗ್ತವೆ ಡಿ ಎನ್ ಎ ಒಳಗಡೆ ಏನೇನು ಇದೆ ಆಸ್ಪೆಕ್ಟ್ಸು ಅವೆಲ್ಲ ಪ್ರಾಪರ್ಟೀಸ್ ಕೂಡ ಚೇಂಜ್ ಆಗ್ತವೆ ಅನ್ನೋದು ಇವತ್ತು ಅಧ್ಯಯನ ಹೇಳ್ತದೆ ಆ ಡಿ ಎನ್ ಎ ಒಳಗಡೆ ಏನು ನ್ಯೂಕ್ಲಿಯಸ್ ಒಳಗಡೆ ಡಿ ಎನ್ ಎ ಇರ್ತದೆ ಅದರೊಳಗಡೆ ಜೆನೆಟಿಕಲ್ ಕೋಡ್ಸ್ ಇರ್ತವೆ ಆ ದೇ ದ ಕೋಡ್ಸ್ ಕ್ಯಾರೀಸ್ ಆಲ್ ದ ಕರ್ಮ ಫ್ರಮ್ ಪೇರೆಂಟ್ಸ್ ಅಂಡ್ ಪ್ರೀವಿಯಸ್ ಲೈಫ್ ಟೈಮ್ಸ್ ಗ್ವಾಮಿನ್ಡಿನಿನ್ ಸೈಟೋಸಿನ್ ಥೈಮಿನ್ ಅಂತ ನಾಲ್ಕು ಇರ್ತವೆ ಅದೇ ಬ್ರಹ್ಮನ್ ನಾಲ್ಕು ತಳಗ ಸಂಕೇತ ಇದು ಗೊತ್ತಿಲ್ಲದೆ ಬ್ರಹ್ಮನ್ ನಾಲ್ಕು ತಲೆ ಇಟ್ಟಿವೆ ನಾವು ಆ ಒಳಗಡೆ ಜಿ ಜೆನೆಟಿಕಲ್ ಕೋಡ್ಸ್ ಅಂತ ಇರ್ತಾರೆ ದೇ ಡಿಸೈಡ್ಸ್ ಯುವರ್ ಗ್ರೋತ್ ಕರಗಿರ್ಬೇಕಾ ಬೆಳಗಿರ್ಬೇಕು ಎಷ್ಟು ಉದ್ದ ಎಷ್ಟು ಉದ್ದ ಬೆಳಿಬೇಕು ಯಾವ ವಯಸ್ಸಲ್ಲಿ ನಿಮಗೆ ಟೈಪ್ ಟು ಡಯಾಬಿಟಿಸ್ ಬರಬೇಕು ಯಾವ ವಯಸ್ಸಲ್ಲಿ ನಿಮ್ಗೆ ಟೈಪ್ ಒನ್ ಡಯಾಬಿಟಿಸ್ ಬರಬೇಕು ಎಲ್ಲ ಇನ್ಫಾರ್ಮೇಷನ್ ಆ ಕೋಡ್ಸಲ್ಲಿ ಇರ್ತದೆ ನಾವು ಸಾಧನೆ ಮಾಡಿದಾಗ ವಿ ಕೆನ್ ಡಿ ಕೋಡ್ ದಟ್ ಮೆಸೇಜ್ ಇಟ್ ನೀವು ನೋಡಿ ತುಂಬ ಅದ್ಭುತ ಪರಮಹಂಸ ಯೋಗಾನಂದ್ರ ಒಂದು ಸಾರಿ ನೋಡಿ ವಿವೇಕಾನಂದರು ಒಂದು ಅದು ಏನು ಅದು ಅದು ಒಬ್ಬ ಮನುಷ್ಯ ಕಾಣೋದಿಲ್ಲ ಏನೋ ಒಂದು ಒಂದು ದೈವತ್ತು ಬುದ್ಧ ನೋಡಿ ಅಂದರೆ ತೀವ್ರವಾದ ಸಾಧನೆ ಮಾಡಿದವ್ರಿಗೆ ನಾನು ಎಲ್ರಿಗೂ ಹೇಳ್ತಾ ಇಲ್ಲ ಯಥಾಶಕ್ತಿ ಈಗ ಮಾಂಗ್ಸ್ ಎಲ್ಲನೂ ಹೆಂಗಿರ್ತಾರೆ ನೋಡಿ ಅಂದರೆ ಅವರಲ್ಲಿ ಏನೋ ಒಂದು ವರ್ಚಸ್ ಇರ್ತಲ್ಲ ಎಲ್ಲಿಂದ ಬಂತದ್ದು ಊಟದಿಂದ ಬರೋದಾಗಿದ್ರೆ ಸಿನಿಮಾ ತಾರೆಯರೆಲ್ಲ ಹಂಗೆ ಇರಬೇಕಾಗಿತ್ತಲ್ಲ ಸಿನಿಮಾ ತಾರೆಯರ ಸೌಂದರ್ಯ ಬೇರೆ ಬುದ್ಧನ ಸೌಂದರ್ಯ ಇವೆರಡು ಹೊಲಕ್ಕೆ ಹೊಲ್ಸೋಕ್ಕಾಗುತ್ತ ನಾವು ಆ ಕಾನ್ಫಿಡೆನ್ಸ್ ಇದೆಯಲ್ಲ ಅವರ ವಕ್ಪಟುತ್ವ ಇದೆಯಲ್ಲ ಯಾವ ರೀತಿ ಬೇಕಾದ್ರೂ ಬದಲಾಗ್ಬೋದು ಕವಿತ್ವದ ಮೂಲಕ ಕೆಲವರು ಹೋಗ್ತಾರೆ ಮಾತಿನ ಮೂಲಕ ಪ್ರಸಿದ್ಧಿ ಆಗ್ತಾರೆ ಅದು ಯಾವ ರೂಪದಲ್ಲಿ ಅದು ಮೊಗ್ಗಾಗಿದ್ದರು ಎಲ್ಲರೂ ಮೊಗ್ಗೆ ಮಗ್ಗಾಗಿದ್ದಾಗ ಅದಕ್ಕೆ ಸೌಂದರ್ಯ ಇಲ್ಲ ಅದು ದುಂಬಿಗಳನ್ನು ಆಹ್ವಾನಿಸೋದಿಲ್ಲ ಅದು ಫ್ರಾಗ್ರೆನ್ಸ್ ಹೊರಬರೋದಿಲ್ಲ ಅದರ ನೆಕ್ಟರ್ನ ಯಾರೂ ಸಹ ತೊಗೊಳೋದಿಲ್ಲ ಕುಂಡಲಿ ಜಾಗೃತಿ ಅಂತಂದ್ರೆ ಮಗ್ಗಾಗಿದ್ದೆ ನೀನು ಅನ್ಫೋಲ್ಡ್ ಈಗ ಹೂವು ಆಗು ಹೂವಾಗಿದ್ದ ತಕ್ಷಣ ನಿನ್ನ ನಿನ್ನ ನೋಡಿಕೊಂಡು ದುಂಬಿಗಳು ಬರ್ತವೆ ನೀನು ಜ್ಞಾನ ಆಕರ್ಷಿತನಾಗ್ತೀಯ ನೀನೊಳಗಿರ್ತಕ್ಕಂಥ ಜ್ಞಾನ ಪರಿಮಳ ಜಗತ್ತಿಗೆ ಮುಟ್ಸೋದೆ ಸೂಪರ್ ತಾನೇ ಬುದ್ಧ ಜಗತ್ತಿಗೆ ಜ್ಞಾನ ಬೋಧೆ ಮಾಡಿದ್ದು ಎಲ್ಲ ಜ್ಞಾನಿಗಳು ಅಂದರೆ ಅವರ ಮನೋವಿಕಾಸ ಬುದ್ಧಿವಿಕಾಸ ಭಾವ ವಿಕಾಸ ಹೃದಯ ವಿಕಾಸ ವಿಕಾಸ ಈ ಪರಿಪೂರ್ಣ ವ್ಯಕ್ತಿತ್ವ ವಿಕಸನ ಅಂತ ಹೇಳ್ತಾರಲ್ಲ ಅದು ಅದು ಸಾಕಲ್ವಾ ವಿಕಸನ ಆಗ್ಲೇಬೇಕಲ್ಲ ಅದು ಸಾಕಲ್ಲ ಅಷ್ಟು ಅಷ್ಟು ಸಿಕ್ಕರೆ ಭಾಗ್ಯ ಅದು ಹೂ ವ್ಯಕ್ತಿತ್ವ ವಿಕಸನ ಎಸ್ ಈಗ ಈ ಒಂದು ಕೊನೆ ಪ್ರಶ್ನೆ ಈ ಟು ತೌಸಂಡ್ ಟ್ವೆಂಟಿ ಫೋರಲ್ಲಿ ನೀವು ನಮ್ಮ ಸುತ್ತಮುತ್ತ ಪೊಲಿಟಿಕಲ್ ಲೀಡರ್ಸ್ ನೋಡ್ತೀರಾ ಸ್ಪಿರಿಚುವಲ್ ಲೀಡರ್ಸ್ ನೋಡಿರ್ತೀರಾ ಸ್ಟಾರ್ಗಳು ನೋಡಿರ್ತೀರ ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧಕ ನೋಡಿರ್ತೀರಾ ಸ್ಪೋರ್ಟ್ಸ್ ಮನೆಗಳು ನೋಡಿರ್ತೀರ ಅಂದರೆ ಅದ್ಭುತವಾದ ಸಾಧನೆ ಮಾಡಿದ್ರೆ ಎಲ್ಲ ಕ್ಷೇತ್ರದಲ್ಲಿ ಇರ್ತಾರೆ ಈ ಈ ಏನು ಸಾಧಕರು ಇದ್ದಾರೆ ಸುಮ್ಮನೆ ಹೆಸರು ಅಂದರೆ ಸಚಿನ್ ತೆಂಡೂಲ್ಕರ್ ಫಾರ್ ಎಕ್ಸಾಂಪಲ್ ಅಥವಾ ನರೇಂದ್ರ ಮೋದಿ ಫಾರ್ ಎಕ್ಸಾಂಪಲ್ ಅಥವಾ ಅಬ್ದುಲ್ ಕಲಾಂ ಫಾರ್ ಎಕ್ಸಾಂಪಲ್ ಸುಮ್ಮನೆ ನಾನು ಈಗ ಈಗ ನೆನಪಿಗೆ ಬಂದು ಹೇಳ್ತಾ ಇದ್ದೀನಿ ಇವರೆಲ್ಲ ಇವರು ಶಕ್ತಿಯ ಹಿಂದಿನ ಏನು ರಹಸ್ಯ ಅಂತ ಅನ್ಸುತ್ತೆ ನಿಮಗೆ ಇದು ಇವರು ಕೂಡ ಈ ಅಬ್ದುಲ್ ಕಲಾಂ ಅವರು ಅಪ್ಪಟ ಅಧ್ಯಾತ್ಮ ಜೀವಿ ಅವರಷ್ಟು ಅಧ್ಯಾತ್ಮದ ಬಗ್ಗೆ ಅರಿವಿದ್ದವರು ಇನ್ಯಾರು ನಾ ಕಾಣೆ ಅಂದರೆ ಆ ಒಂದು ಮಟ್ಟದಲ್ಲಿ ವಿಜ್ಞಾನಿಗಳ ಮಟ್ಟದಲ್ಲಿ ಅವರು ಎಲ್ಲ ಗ್ರಂಥಗಳನ್ನು ಅಧ್ಯಯನ ಮಾಡ್ತಿದ್ರು ಅದರಲ್ಲಿರ್ತಕ್ಕಂಥ ಕೆಲವು ತಂತ್ರಗಳನ್ನು ಅವರು ಸಾಧನೆ ಮಾಡ್ತಾಯಿದ್ರು ಹಾಗಾಗಿ ಅವರು ಬ್ರಹ್ಮಚರ್ಯದ ಜೊತೆಗೆ ಒಂದು ಆರೋಗ್ಯವನ್ನು ಕಾಪಾಡಿಕೊಂಡು ಉತ್ತುಂಗದ ಶಿಖರಕ್ಕೆ ಕೇರಿದ್ರ ಬರೀ ವಿಜ್ಞಾನಿಗಳೇ ರಾಷ್ಟ್ರಪತಿ ಇದ್ದಿದ್ರೆ ಎಲ್ಲರೂ ಆಗ್ಬೋದಲ್ಲ ಸ್ಪೇಸ್ ಸೈಂಟಿಸ್ಟ್ಗಳೆಲ್ಲ ಆಗ್ಬೋದಾಯ್ತಲ್ಲ ಅದಕ್ಕಿಂತ ಮೀರದ ಯಾವುದೋ ಒಂದು ಅರ್ಹತೆಯನ್ನು ಕೊಡುತ್ತೆ ಈ ಶಕ್ತಿ ಅದರ ಹಿಂದೆ ಒಂದು ಸಾಧನೆ ಇದೆ ಮೋದಿಜಿಯವರು ಕೂಡ ಸ್ವಲ್ಪ ದಿವಸ ಹಿಮಾಲಯದಲ್ಲಿ ಇದ್ರು ಅಂತ ನಾವು ಕೇಳ್ಪಟ್ಟಿದ್ದೀವಿ ಅಲ್ಲಿ ಏನು ಮಾಡಿದ್ರು ಅಂತ ಅವರು ರಿವೀಲ್ ಮಾಡ್ಕೊಂಡಿಲ್ಲ ಅಷ್ಟೇ ಅವರು ಯಾವುದೋ ಒಂದು ಮೆಥಡನ್ನು ಫಾಲೋ ಮಾಡ್ತಾರೆ ನಾನು ಹೇಳಿದೆ ಅನೇಕ ಮೆಥಡ್ಗಳಿದೆ ಎಲ್ಲದರ ಉದ್ದೇಶ ಏನು ಶಕ್ತಿಯನ್ನು ಜಾಗೃತಿಗೊಳಿಸೋದು ಯಾವ ಶಕ್ತಿ ಇದು ಸುಪ್ತವಾಗಿ ಗುಪ್ತವಾಗಿ ಅಡಿರೋ ಆಧ್ಯಾತ್ಮಿಕ ಶಕ್ತಿ ಇನ್ನೇನು ಬೇರೆ ಶಕ್ತಿ ಅಲ್ಲ ಅದು ಸ್ಪಿರಿಚುವಲ್ ಎನರ್ಜಿ ಅದನ್ನೇ ಅದು ಹಾವಿಗೆ ಹೋಲೋದ್ರಿಂದ ಅದು ಸರ್ಪೆಂಟ್ ಸರ್ಪೆಂಟೈನ್ ಪವರ್ ಅಂತ ಬಂತು ಸೊ ಫೈನಲಿ ಆಫ್ ದ ಸ್ಟೋರಿ ಏನಂದ್ರೆ ನಾವೆಲ್ಲರೂ ಕೂಡ ಈ ತರ ಬಿದ್ದಿರುವಂಥ ಹಾವುಗಳಿದ್ದ ಹಾಗೆ ನಾವೆಲ್ಲ ಸೌಂದರ್ಯ ಆ ಹಾವಿನ ಒಂದು ಬ್ಯೂಟಿ ಕಾಣದೆ ಅದು ಹೀಗೆ ನಿಂತ್ಕೊಂಡಾಗ ನಾವು ಕಣ್ಣರಿಸಿ ನೋಡ್ತೇವೆ ಹೌದಾ ಹಾಗೆ ಅದು ಉಸಿರಾಟ ನೋಡ್ಬೇಕು ಅದಕ್ಕೆ ದೇಹವೆಂಬ ಹೊತ್ತದಲ್ಲಿ ಮಲಿಗೆ ನಿದ್ರಿಸುತ್ತಿದ್ದ ಘಟಸರ್ಪ ಪ್ರಾಣಾಯಂಬ ಪ್ರಾಣಾಯಾಮವೆಂಬ ಪುಂಗಿಯನ್ನು ಓದಿ ಅದನ್ನು ಬಡಿದೆಬ್ಬಿಸಿರಿ ಅಂತ ಪುಂಗಿ ಓದಿ ಅದಕ್ಕೇನು ಕೇಳಿಸೋದಿಲ್ಲ ಆದರೆ ಪ್ರಾಣಾಯಾಮನ ಪುಂಗಿ ಓದಬೇಕು ಕರೆಕ್ಟ್ ಕೃಷ್ಣ ಕೂಡ ಈ ಕುಂಡಲಿನ ಸಂಕೇತವಾಗಿ ಕೊಳಲನ್ನು ಇಟ್ಕೊಂಡಿದ್ದ ಕೊಳಲ್ಗೆ ಎಷ್ಟು ಹೋಲಿರ್ತವೆ ಸವೆನೇ ಇರೋದು ಅದು ಊದೋದರಿಂದ ಅವನಿಗೆ ಜಾಗೃತಿ ಆಯಿತು ಪರಿಪೂರ್ಣವಾಗಿ ದೇವದೇವತೆಗಳಲ್ಲಿ ಪರಿಪೂರ್ಣವಾಗಿ ನೂರಕ್ಕಿನ್ನೂರಷ್ಟು ಜಾಗೃತಿಯಾಗಿದ್ದು ಒಬ್ಬ ಆಂಜನೇಯನ ಮಾತ್ರ ಅದಕ್ಕೆ ಆ ಬಾಲ ಸಂಕೇತ ಎಲ್ಲ ಪ್ರಾಣಿಗಳ್ನ ನೋಡಿ ಬಾಲ ಹಿಂಗಿರ್ತದೆ ಆಂಜನೇಯನ ಬಾಲ ನೋಡಿ ಊರ್ಧ್ ಆಗಿರ್ತದೆ ಅದು ಜಾಗೃತಿಯ ಸಂಕೇತ ಎಸ್ ಶೇಪಲ್ಲಿ ಇರ್ತದೆ ಅದಕ್ಕೆ ಅವನಿಗೆ ಲಂಗನ ಶಕ್ತಿ ಬಂತು ಅವನಿಗೆ ಅಷ್ಟು ಸಾಧಿಸಿದ ಅವನು ಕಲಿಯುಗ ಬ್ರಹ್ಮನೇ ಆದ್ನಲ್ಲ ಯಾವುದೇ ದೋಷವಿಲ್ಲದ ಪರಿಪೂರ್ಣ ವ್ಯಕ್ತಿತ್ವ ಅಂತಂದ್ರೆ ಅದು ಆಂಜನೇಯ ಅವನಿಗೆ ಅರ್ಹತೆ ಹತ್ತಿ ತಂದಿದ್ದೇನು ಅವನು ಜಪ ಮಾಡಿದ ರಾಮ ಜಪ ಮಾಡಿದ ಅದು ದಟ್ ಲೀಡ್ಸ್ ಕುಂಡಲಿನಿ ಆ್ಯಕ್ಟಿವೇಶನ್ ಯಾವುದಾದರೂ ಹೇಳಿ ಒಂದು ನಿರ್ದಿಷ್ಟವಾದ ಒಂದು ಫ್ರೇಮ್ಡ್ ವರ್ಡನ್ನು ಗುರುಗಳಿಂದ ಅದನ್ನು ದೀಕ್ಷೆಯಾಗಿ ತಗೊಂಡು ಈವನ್ ವ್ಯಾಸರಾಯರು ಕನಕದಾಸರಿಗೆ ಕೊಟ್ಟ ಮಂತ್ರ ಕೋಣ ಕೋಣ ಅನ್ನೋದು ಹೆಮ್ಮೆ ಅಲ್ವೇ ಮಹಿಷ ಅಲ್ವೇ ಕೋಣ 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 ಇಂತಿಷ್ಟು ಸಾರಿ ಆದಾಗ ಈಗ ನೀರು ಕುದಿಯೋ ಬಿಂದು ನೂರು ತೊಂಬತ್ತು ಒಂಬತ್ತುವರೆಗೂ ಹಾಗೆ ಇರ್ತದೆ ನೋಡಿ ತಮಾಷೆ ಅದು ಬಾಯ್ಲ್ ಆಗಬೇಕಾದ್ರೆ ಅದು ಸ್ವರೂಪ ಕಾಣಬೇಕಾದ್ರೆ ಹಂಡ್ರೆಡ್ ರೀಚ್ ಆಗಬೇಕು ತುಂಬ ಜನ ಏನು ಮಾಡ್ತಾರೆ ನೈಂಟಿ ನೈನ್ ನಿಲ್ಸ್ಬಿಡ್ತಾರೆ ಸಾಧನೆಯನ್ನು ದೇ ಫೇಲ್ ಟು ಗೆಟ್ ದ ರಿಸಲ್ಟ್ ಅದು ಅದು ಇಂತಿಷ್ಟು ಪ್ರಮಾಣ ಅಂತಿದೆ ಅಂತಿಷ್ಟು ಪ್ರಮಾಣ ದಾಟ್ತಿದ್ದಾಗೆ ಅದು ಏನಾಗಬೇಕು ಆ್ಯಕ್ಟಿವೇಶನ್ ಆಗ್ತದೆ ಸಾಕ್ಷಾತ್ಕಾರ ಆಗ್ತದೆ ಹಾಗೆ ಆಕ್ಟಿವೇಶನ್ಗೆ ಭಾಳಷ್ಟು ವಿಧಾನಗಳಿದೆ ಅಂತ ಹೇಳಿದೆ ನಾನು ಅದು ಮಂತ್ರ ಸಾಧನೆ ಇರ್ಬೋದು ಜಪ ಸಾಧನೆ ಇರ್ಬೋದು ಈಗ ಇಸ್ಕಾನ ಅವರೆಲ್ಲ ಆಕ್ಟಿವೇಶನ್ಗೆ ಏನು ಮಾಡ್ತಾರೆ ಸೊ ಒಂದು ಮಂತ್ರ ಅವರು ಕೊಟ್ಟಿರ್ತಾರೆ ಅದರಲ್ಲಿ ಅವರ ಆ್ಯಕ್ಟಿವೇಶನ್ ಆಗತ್ತೆ ಸೊ ಕೆಲವು ಲೆಂತಿ ಇರ್ಬೋದು ಕೆಲವು ಡ್ಯೂರೇಷನ್ನು ಕಮ್ಮಿನೂ ಇರ್ಬೋದು ಎಲ್ಲ ವೇಗ ಒಂದೇ ಸರಿ ಎಲ್ಲ ಗಮ್ಯಸ್ಥಾನಗಳನ್ನು ಒಂದೇ ವೇಗದಲ್ಲಿ ಮುಟ್ಟೋಕ್ಕಾಗಲ್ಲ ರೈಲು ಒಂದು ವೇಗದಲ್ಲಿ ಮುಟ್ತದೆ ಬಸ್ ಒಂದು ವೇಗದಲ್ಲಿ ಮುಟ್ತದೆ ವಿಮಾನ ಒಂದು ವೇಗದಲ್ಲಿ ಮುಟ್ತದೆ ರಾಕೆಟ್ ಇನ್ನೊಂದು ವೇಗದಲ್ಲಿ ಮುಟ್ತದೆ ರಾಕೆಟ್ ವೇಗದಲ್ಲಿ ಅಪಾಯಗಳಿವೆ ಸೊ ಹಾಗಾಗಿ ನಾವು ಯಾವುದಾದರೂ ಒಂದು ವಿಧಾನವನ್ನು ನಾವು ಮುಖ್ಯವಾಗಿ ಯಾರು ನಮಗೆ ಮಾರ್ಗದರ್ಶನ ಮಾಡ್ತಿದ್ದಾರೆ ಅನ್ನೋದ್ರ ಮೇಲೆ ನಮ್ಮ ಸಾಧನೆ ನಿಲ್ತದೆ ಈ ಸಾಧನೆ ಆದ್ಮೇಲೆ ಅದು ಪರೀಕ್ಷೆ ಮಾಡುವ ಕ್ರಮಗಳಿದೆ ಅವನಿಗೆ ಜಾಗೃತಿ ಆಗಿದೆಯಾ ಇಲ್ಲ ಅಂತ ಅವನು ಯಾವ ಚಕ್ರದಕ್ಕೆ ಯಾವ ಚಕ್ರಕ್ಕೆ ಬಂದು ನಿಂತಿದ್ದಾನೆ ಅಂತ ಪರೀಕ್ಷೆ ಮಾಡುವ ವಿಧಾನಗಳು ಪ್ಯಾರಾಮೀಟರ್ಸ್ ಅಂತ ಹೇಳ್ತೀವನು ಈ ಪಪ್ಪಾಯ ಅದು ಫಲ ಅದು ಹಣ್ಣು ಆಗಿದ್ರೆ ಅದು ಪ್ಯಾಚಸ್ ಬರ್ತದೆ ಅದೇ ಹಲಸಿನ ಹಣ್ಣು ಸ್ಮೆಲ್ ಬರ್ತದೆ ಹಲಸಿನ ಹಣ್ಣು ಎಲ್ಲಿಟ್ಟರು ನಾನು ಇದ್ದೀನಲ್ಲ ನಾನು ತಯಾರಾಗಿದ್ದೀನಿ ಅಂತ ಹಾಗೆ ಜಾಗೃತಗೊಂಡವನಲ್ಲಿ ಒಂದಷ್ಟು ಬದಲಾವಣೆಗಳು ಗುರು ಗುರುಗೆ ಮಾತ್ರ ಕಾಣ್ತದೆ ಫಾರ್ ಎಕ್ಸಾಂಪಲ್ ಈಗ ರಮಣ ಮಹರ್ಷಿಗೆ ಜಾಗೃತಿ ಆಗಿದ್ದ ತಕ್ಷಣ ಎಲ್ಲರೂ ಅವ್ರನ್ನ ಹುಡ್ಕೊಂಡು ಹೋಗಿ ಶುರು ಮಾಡಿದ್ರು ಮೊದಲೇ ಯಾಕೆ ಹೋಗಲಿಲ್ಲ ಫಾರಿನರ್ಸ್ ಎಲ್ಲ ಯಾಕೆ ಮೊದಲೇ ಬರಲಿಲ್ಲ ನಾನು ತಯಾರಾಗಿದ್ದರೆ ಅಂದರೆ ಅವ್ರು ತಯಾರಾಗಿದ್ದರು ಅನ್ನೋ ಸಂಕೇತ ಓಕೆ ವಿವೇಕಾನಂದರು ಜಾಗೃತಿ ಆದಮೇಲೆ ಜನ ಆಕರ್ಷಿತರಾದರು ಆ ಜಾಗೃತಿ ಆಗಿದ್ದು ಯಾವಾಗಂದರೆ ಅವರು ಪರಿವ್ರಾಜಕ ವ್ರತದಲ್ಲಿ ಅವ್ರಿಗೆ ಜಾಗೃತಿ ಆಗಿದ್ದು ವಿವೇಕಾನಂದರಿಗೆ ಬೇಲೂರು ಮಠದಲ್ಲಿ ಆಗಲಿಲ್ಲ ಮೂರುವರೆ ವರ್ಷ ಅವರು ಸಾಧನೆ ಮಾಡಿದ್ರು ಧ್ಯಾನ ಸಾಧನೆ ಆ ಜಾಗೃತಿ ಆದಮೇಲೆ ಅವ್ರ ಫಲ ಹೆಂಗೆ ಸಿಕ್ತು ಅಂದರೆ ಅಮೆರಿಕಕ್ಕೆ ಹೋಗೋ ಅವಕಾಶ ಸಿಕ್ತು ಮತ್ತು ಅಲ್ಲಿ ಅವಕಾಶ ಕಳ್ಸ್ಕೊಂಡು ಕಳ್ಕೊಂಡಿದ್ರು ಕೂಡ ಮತ್ತೆ ಅವಕಾಶ ಸೃಷ್ಟಿಯಾಯಿತು ಯಾಕಂದರೆ ಅವರ ಹತ್ರ ಪಾಸ ಇರಲಿಲ್ಲ ಯಾರೋ ಬಂದರೂ ಅವರಿಗೆ ಆ ಯೋಗ ಕೊಡಿಸಿದರು ಅವರವತ್ತು ಮೂರು ಮಾತು ಹೇಳಲಿಲ್ಲ ಅಂತಿದರೆ ಇವತ್ತು ಜಗತ್ತು ನಿಬ್ಬ್ಯರ್ಗಾಗಿ ಆ ಯೋಗಿಯನ್ನು ನೋಡ್ತಾ ಇರಲಿಲ್ಲ ವೀರ ಸನ್ಯಾಸಿಯನ್ನು ಸಿಸ್ಟರ್ಸ್ ಅಂಡ್ ಬ್ರದರ್ಸ್ ಆಫ್ ಅಮೇರಿಕಾ ಅಂತ ಅವರೆಲ್ಲ ಉಪನ್ಯಾಸ ಮಾಡಿದ್ರು ಆ ಹಾಲಿಗೆ ನಾನು ಹೋಗಿದ್ದೆ ನನ್ನ ಪುಣ್ಯ ಅದು ಓಕೆ ಒಲೆಕ್ಟ್ರಾನ್ ಹಾಲ್ ಆರ್ಟ್ ಗ್ಯಾಲರಿ ಶಿಕಾಗೋ ಅಂದರೆ ಆ ಒಂದು ಅರ್ಹತೆ ತಂದು ಕೊಡ್ತದ ಏನು ಕುಂಡಲಿ ಯೋಗ ವಿವೇಕಾನಂದರಿಗೆ ಒಂದು ಅರ್ಹತೆ ತಂದು ಕೊಡ್ತು ರಾಮಕೃಷ್ಣಗೆ ಇನ್ನೊಂದು ಅರ್ಹತೆ ತಂದು ಕೊಡ್ತು ಅದೇ ಥರ ರಮಣ ವರ್ಷಿಗೆ ಇನ್ನೊಂದು ಅರ್ಹತೆ ಅಂತ ರಾಘವೇಂದ್ರ ಸ್ವಾಮಿಗಳಿಗೆ ಇನ್ನೊಂದು ಅರ್ಹತೆ ಕೊಡ್ತು ಎಷ್ಟು ಸಂತರು ಎಷ್ಟು ಜ್ಞಾನಿಗಳು ಎಷ್ಟು ಅವಧೂತರು ನಮ್ಮ ನಾಡಿನಲ್ಲಿ ಆಗಿ ಹೋಗಿದ್ದಾರೆ ಎಲ್ಲರ ಹಿಂದಿನ ಗುಟ್ಟು ಏನು ಅಂತಂದರೆ ಸಾಧನೆಗಳು ಬೇರೆ ಇರ್ಬೋದು ಆ ಶಕ್ತಿ ಜಾಗೃತೆಯಾಗಿ ಅದು ಭಿನ್ನ ಭಿನ್ನ ರೂಪದಲ್ಲಿ ಫಲ ಕೊಡ್ತಾ ಹೋಯ್ತು ಒಬ್ಬರಿಗೆ ಹಣದ ಹೊಳೆ ಹರಿಯಿತು ಇನ್ನೊಬ್ಬರಿಗೆ ಜ್ಞಾನದ ಹೊಳೆ ಹರಿಯಿತು ಇನ್ನೊಬ್ಬರಿಗೆ ಸಂಗೀತದ ಹೊಳೆ ಹರಿಯಿತು ರಾಜ್ಕುಮಾರ್ಗೆ ಯಾರೂ ಆಗಲಿಲ್ಲ ಅಂತ ಹೇಳಿದ್ದು ಆ ಶರೀರ ಶಾರೀರ ಹೆಂಗೆ ಬಂತು ಅವರು ತಪಸ್ವಿಗಳೇ ಅವರು ಯೋಗ ಪುರುಷರೇ ಇಲ್ಲದೇ ಇದ್ದರೆ ಅವರೇನು ಸಂಗೀತ ಜಾಗೃತಿ ಜಾಗೃತಿಗೊಳ್ದಿದ್ರೆ ಅವರಿಗೆ ಅವರ ಸಂಗೀತ ಆಲಾಪನೆ ಎಷ್ಟು ಅದ್ಭುತವಾಗಿತ್ತು ಅಂತ ರಾಷ್ಟ್ರ ಪ್ರಶಸ್ತಿಯಲ್ಲಿ ಬಂದಿದೆ ಅವರಿಗೆ ಹ್ಞೂ ಜೀನಿನ ಹೊಳೆಯೋ ಹಾಲಿನ ಹೊಳಿಯೋ ಏನೋ ಒಂದು ಹೊಳಿಯೋ ಹಾಂ ಎಂತ ತಪಸ್ವಿ ಅವರು ಜಾಗೃತಿ ಒಬ್ಬರಿಗೆ ಅಂತ ಇನ್ನೊಬ್ಬರಿಗೆ ಭಿನ್ನ ಭಿನ್ನ ರೂಪದಲ್ಲಿರ್ತದೆ ನಾವೆಲ್ಲರೂ ವಿವೇಕಾನಂದ್ರಿಗೆ ಹೋಲ್ಸಕ್ಕಾಗಲ್ಲ ಎಲ್ಲರೂ ಬುದ್ಧನ್ಗೆ ಹೋಲ್ಸಕ್ಕಾಗಲ್ಲ ಮೆನಿ ಡೈಮೆನ್ಷನಲ್ ರಿಸಲ್ಟ್ಸ್ ಅದಕ್ಕೆ ಸಹಸ್ರಾರ ಅಂತಂದ್ರೆ ಇಸ್ ನಾಟ್ ಸಾವಿರ ಅಂತ ಇನ್ಫನೈಟ್ ಅಂತ ಇನ್ಫನೈಟ್ ಯು ಗೆಟ್ ಇನ್ಫನೈಟ್ ಆಪರ್ಚುನಿಟೀಸ್ ಮಲ್ಟಿಪಲ್ ಡೈಮೆನ್ಷನ್ಸ್ ಓಕೆ ಕೊನೆಯದಾಗಿ ಈ ಜಾಗೃತಿಗೊಳಿಸುವ ಪ್ರಕ್ರಿಯೆ ಇದೆಯಲ್ಲ ಅಂದರೆ ಒಂದು ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀರ ಮತ್ತು ಇಲ್ಲಿ ಬಂದು ಅಂತ ಬಗ್ಗೆ ಸ್ವಲ್ಪ ಸಾಧನೆ ಮಾಡ್ತಾ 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 ಆ ಹಾದಿ ಸುಷುಮ್ನೆಯ ಹಾದಿ ಅಂತಲೇ ಹೇಳ್ತೀನಿ ನಾನು ಎಲ್ಲಿ ಸೂರ್ಯ ಪ್ರವೇಶಿಸ್ತಾನೆ ಸಂಧ್ಯಾ ಅಂತ ಅದರ ಹೆಸರು ಎರಡು ಮಧ್ಯೆ ಎರಡು ನಾಡಿಗಳ ಮಧ್ಯೆ ಇರ್ತಕ್ಕಂಥ ಸ್ಮಾಲೆಸ್ಟ್ ಸ್ಪೇಸ್ಗೆ ಸಂಧಿ ಆ ಸಂಧಿಗೆ ನಾವು ಮಾಡುವ ಪ್ರಕ್ರಿಯೆ ಸಂಧ್ಯಾ ಸಂಧ್ಯಾ ಅಂತಂದರೆ ಅದು ಹಗಲು ಅಲ್ಲ ರಾತ್ರಿ ಅಲ್ಲ ಸಂಜೆನೂ ಅಲ್ಲ ರಾತ್ರಿನೂ ಅಲ್ಲ ಪ್ರಾತಃ ಸಂಧ್ಯಾ ಇದೆ ಸಾಯಂ ಸಂಧೆ ಇದೆ ಆ ಆ ಒಂದು ಹೋಲಿಕೆಗೆ ಸಂಧ್ಯಾ ಅಂತ ಹೇಳ್ತೀವಿ ನಾವು ಅಲ್ಲಿ ನಮ್ಮೊಳಗಡೆ ಒಂದು ಸಂಧಿ ಇದೆ ಅದರೊಳಗಡೆ ಒಬ್ಬ ಸೂರ್ಯ ಪ್ರವೇಶಿಸ್ತಾನೆ ಆತ್ಮ ಪ್ರಕಾಶ ಅದರಲ್ಲಿ ಆಗ್ತದೆ ಸೊ ಅದರಲ್ಲಿ ನಾವು ನಮ್ಮ ಪ್ರಜ್ಞೆಯನ್ನು ಸಂಚಾರ ಮಾಡೋಕ್ಕೆ ಸಾಧ್ಯವಾದರೆ ನಮಗೆ ಈ ಪೆಟೆಲ್ ಓಪನ್ ಆಗ್ತವೆ ಅಂತ ಒಂದೊಂದು ಪೆಟಲ್ಲು ಒಂದೊಂದು ಲೋಕವನ್ನು ರೆಪ್ರೆಸೆಂಟ್ ಮಾಡ್ತಾರೆ ಯಾವ ಲೋಕದಲ್ಲಿ ಇದೆಯೋ ಅಂತ ಬೈತೀವಲ್ಲ ಹೌದು ಏ ಅನ್ಯ ಮನಸ್ಕರು ಅಂತ ಹೇಳ್ತಲ್ಲ ಯಾವ ಲೋಕದಲ್ಲಿ ಅವನು ಅಂತ ಈ ಪ್ರಪಂಚದಲ್ಲಿ ಇಲ್ಲ ಅಂತ ಈ ಪ್ರಪಂಚದಲ್ಲಿದ್ದಾನೆ ಆದರೆ ಮಾನಸಿಕವಾಗಿ ಬೇರೆ ಪ್ರಪಂಚದಲ್ಲಿದ್ದಾನೆ ಹಾಗೆ ಅನೇಕ ಪ್ರಪಂಚಗಳಿಂದ ಜ್ಞಾನಾರ್ಜನೆ ಮಾಡ್ತಕ್ಕಂಥ ಒಂದು ಯೋಗ ಸಿಗ್ತದೆ ಹಾಗಾಗಿನೇ ಅನೇಕ ಗ್ರಂಥಗಳು ಬಂದಿದ್ದವು ಅವರೇನು ಲೈಬ್ರರಿ ನೋಡಿ ಬರ್ದಿದ್ದಲ್ಲ ಅವು ಗ್ರಂಥಿ ಗ್ರಂಥ ಅಂತಂದರೆ ಗ್ರಂಥಿಜ್ಞಾನವೇ ಗ್ರಂಥಜ್ಞಾನ ಐ ರಿಪೀಟ್ ಅಗೈನ್ ಗ್ರಂಥಿಗಳು ಅರಳಿದ್ರೆ ಸದ್ಗ್ರಂಥಿಗಳು ಅಂತ ಮೂರು ಇದ್ದಾವೆ ರುದ್ರಗ್ರಂಥಿ ಬ್ರಹ್ಮಗ್ರಂಥಿ ವಿಷ್ಣು ಗ್ರಂಥಿ ಅಂತ ಅದಕ್ಕೆ ಇನ್ವೆಂಟ್ ಮಾಡಿದ್ದು ಆ ಮೂರು ಆ ಸೌಂಡ್ ಹಾಕಿದರೆ ಆ ಗ್ರಂಥಿಗಳು ಓಪನ್ ಆಗ್ತವೆ ಅವನಿಗೆ ಐ ಕ್ಯೂ ಬರ್ತದೆ ಇ ಕ್ಯೂ ಬರ್ತದೆ ಎಸ್ ಕ್ಯೂ ಬರ್ತದೆ ಇದು ಪ್ರತಿ ವಿದ್ಯಾರ್ಥಿಗೆ ಬೇಕು ಸ್ಪಿರಿಚುವಲ್ ಕ್ವಶಂಟ್ ಓಪನ್ ಆಗಬೇಕು ಶಾಂತವಾಗಿರೋಕ್ಕಾಗತ್ತೆ ಎಮೋಷ್ನಲ್ ಕೋಶೆಂಟ್ ಓಪನ್ ಆಗಬೇಕು ಒಳ್ಳೆ ಸಂಸಾರ ಮಾಡಿಕೊಂಡು ಒಳ್ಳೆ ಪಾದ ಫಾದರ್ ಅನ್ಸ್ಕೊಳ್ತಾನೆ ಅಥವಾ ಒಳ್ಳೆ ಮದರ್ ಅನ್ಸ್ಕೊಳ್ತಾನೆ ಐಕ್ಯೂ ಅಂತಂದರೆ ಅವನು ಐನ್ಸ್ಟೀನ್ಗೆ ಬ ಅವನ ಬುದ್ಧಿಮತ್ತೆ ಜಾಸ್ತಿ ಆಗ್ತದೆ ಐಕ್ಯೂ ಇದ್ದವರಲ್ಲಿ ಎರಡು ಕ್ಯೂ ಇರೋದಿಲ್ಲ ಆದರೆ ಕುಂಡಲಿನಿ ವಿಶೇಷ ಏನು ಅಂತಂದರೆ ಇಟ್ ಪೆನಿಟ್ರೇಟ್ಸ್ ಇಟ್ ಓಪನ್ಸ್ ಇಟ್ ಸ್ಟಿಮ್ಯುಲೇಟ್ಸ್ ಆಲ್ ದ ತ್ರೀ ಗ್ಲ್ಯಾಂಡ್ಸ್ ಸ್ಪಿರಿಚುವಲ್ ಗ್ಲ್ಯಾಂಡ್ಸ್ ಅದು ಈ ಶರೀರದಲ್ಲಿ ಇರ್ತಕ್ಕಂಥ ಪೀನಿಯಲ್ ಪಿಟ್ಯೂಟೀರಿಯಾ ಅಲ್ಲ ಅದು ದೋಸ್ ಗ್ಲ್ಯಾಂಡ್ಸ್ ಆರ್ ಓಕೆ ಬ್ರಹ್ಮಗ್ರಂಥಿ ವಿಷ್ಣು ಗ್ರಂಥಿ ರುದ್ರಗ್ರಂಥಿ ಅಲ್ಲಿ ಶಿವ ಇದ್ದಾನೆ ವಿಷ್ಣು ಇದ್ದಾನೆ ಬ್ರಹ್ಮ ಇದ್ದಾನೆ ಅಂದರೆ ಇವರು ಈ ಶಿವ ಅಲ್ಲ ಅವನ ಇಚ್ಛಾಶಕ್ತಿಗೆ ತಕ್ಕಂತ ಕ್ರಿಯಾಶಕ್ತಿ ಕ್ರಿಯಾಶಕ್ತಿಗೆ ತಕ್ಕಂತ ಜ್ಞಾನ ಶಕ್ತಿ ಈಕ್ವಲ್ಂಟಾಗಿ ಇರಬೇಕು ಕುಂಡನಿ ಜಾಗೃತಿ ಆದರೆ ಫೈನಲ್ ಏನ್ ಹೇಳ್ತೀನಿ ಅಂದರೆ ಅವನ ಇಚ್ಛಾಶಕ್ತಿ ಜಾಸ್ತಿ ಆಗ್ತದೆ ಹಿ ಕೆನ್ ಬಿಲ್ಡ್ ಇಸ್ ಎಂಪೈರ್ ಆಮೇಲೆ ಕ್ರಿಯಾಶಕ್ತಿ ಅಂತಂದರೆ ಕಾರ್ಯತತ್ಪರಿಸ್ಥಿತಿ ಜಾಸ್ತಿ ಆಗ್ತದೆ ಆ್ಯಕ್ಷನ್ ಜ್ಞಾನಶಕ್ತಿ ಅಂತಂದರೆ ಹಿ ವಿಲ್ ಫಿನಿಷ್ ದ್ಯಾಟ್ ಆ್ಯಕ್ಷನ್ ವಿದಿನ್ ಗಿವನ್ ಟೈಮ್ ತುಂಬ ಜನ ಏನೋ ಒಂದು ಟಾಸ್ಕ್ ತಗೊಳ್ತಾರೆ ಮೆಟ್ರೋ ಬೇಗ ಕಟ್ಟರು ಅಂತೀವಲ್ಲ ಅದು ಮುಗಿಯೋದೇ ಇಲ್ಲ ಯಾ ಪ್ರಾಜೆಕ್ಟ್ಗಳು ಕೆಲವು ಎತ್ತಿನೊಳೆ ಯಾವಾಗೋ ಪ್ರಾರಂಭ ಆಯಿತು ಇನ್ನು ಯಾವತ್ತೂ ಮುಗಿತದ ಗೊತ್ತಿಲ್ಲ ಇಚ್ಛಾಶಕ್ತಿ ಇತ್ತು ಕ್ರಿಯಾಶಕ್ತಿ ಇಲ್ಲ ಜ್ಞಾನಶಕ್ತಿ ಇಲ್ಲ ಅಲ್ಲಿ ಇಚ್ಛಾಶಕ್ತಿ ಅಂದರೆ ಎ ಡಿಸೈರ್ ಕ್ರಿಯಾಶಕ್ತಿ ಅಂದರೆ ಆ ಡಿಸೈರ್ನ ಕಾರ್ಯರೂಪ ಇಳಿಸೋದು ಜ್ಞಾನಶಕ್ತಿ ಶಿವನಿಗೆ ಸಂಬಂಧಪಟ್ಟಿದ್ದು ಅದು ಟೈಮ್ ಕಾಲ ಅಂತ ಮೇಲೆ ಶಿವನಿಗೆ ಆ ಕೊಟ್ಟ ಅವಧಿಗೆ ನೀನು ಸರಿಯಾಗಿ ಮುಗಿಸಿದರೆ ಮಾತ್ರ ಅದು ಯಶಸ್ಸು ಇಲ್ಲಾಂದರೆ ಸಿ ಟಿ ಓದಿದ ಮೇಲೆ ಗೋಲ್ ಒಡೆದ್ರೆ ಅದಕ್ಕೇನಾದ್ರೂ ಮಾನ್ಯತೆ ಇದೆಯಾ ವಿಷನ್ ಲೂಕ್ ಮುಂದೆ ಮುಂಚೆ ಒಡೆದ ಗೋಲ್ ತಾನ ಕಲ್ಸಿಡ್ರಾಗ ಹಾಗೆ ಯುಕ್ತ ವಯಸ್ಸಲ್ಲಿ ಮದುವೆ ಆಗೋದು ಯುಕ್ತ ವಯಸ್ಸಲ್ಲಿ ಸಂಪಾದನೆ ಮಾಡೋದು ಹಾಂ ಇವೆಲ್ಲ ಅವನಿಗೆ ಇವೆಲ್ಲ ಲಕ್ಷಣಗಳು ಜಾಸ್ತಿ ಆಗ್ತವೆ ದ ಅದು ಒಂದೆರಡಲ್ಲ ಅಗಣಿತ ಪ್ರಯೋಜನಗಳು ಒಬ್ಬೊಬ್ಬರಿಗೂ ಒಂದೊಂದು ರೀತಿಯಲ್ಲಿ ಆಗ್ತದೆ ಇದಕ್ಕೆ ಏನು ತಯಾರಿ ತಯಾರಿ ಮಾಡ್ಕೋಬೇಕು ನಿಮ್ಮ ಪ್ರಕಾರ ಇದನ್ನು ಮಾಡಬೇಕು ಅಂದರೆ ಏನು ಇಲ್ಲ ನಾನು ಕಲಿಬೇಕು ಅಂತ ಆಸಕ್ತಿ ಇದ್ದರೆ ಸಾಕು ಮಾರ್ಗದರ್ಶನ ನಾನು ಮಾಡ್ತೀನಿ ನಾನು ಹೇಳಿದ್ನ ಅವ್ರು ಮಾಡ್ಕೊಂಡು ಹೋದರೆ ಸಾಕು ಎಷ್ಟು ದಿನಗಳ ಶಿಬಿರ ಇರುತ್ತಿದ್ದು ಇದು ಒಂದೇ ದಿವಸದ್ದು ಶಿಬಿರ ತುಂಬ ಏನು ಇದು ಇದು ಬೇಕಾಗಿಲ್ಲ ಆದಮೇಲೆ ಮಾರ್ಗದರ್ಶನ ನಾನು ಮಾಡ್ತಿರ್ತೀನಿ ಕಂಟಿನ್ಯೂಸ್ ಆಗಿ ಸ್ವಲ್ಪ ದಿವಸ ಟಚಲ್ಲಿರಬೇಕು ಸೊ ಹಾಗೆ ನಾವು ಕುಂಡಲಿನಿ ವಿದ್ಯೆ ಬಗ್ಗೆ ಕುಂಡಲಿನಿ ಯೋಗದ ಬಗ್ಗೆ ಮಾತಾಡಿದ್ವಿ ಸಾಕಷ್ಟು ವಿಚಾರಗಳನ್ನ ರಾಮಚಂದ್ರ ಗುರುಜಿಗಳು ಹೇಳಿದರು ಅಂತ ಕೇಳ್ತಾ ಇದ್ರೆ ನಮ್ಮ ಒಳಗಡೆ ಯಾವುದೋ ಒಂದು ಸಣ್ಣ ಶಕ್ತಿ ಜಾಗೃತಿ ಆಗುತ್ತೆ ಅಂತ ಅನಿಸುತ್ತೆ ಇನ್ನು ಅದು ಮಾಡಿದರೆ ಹೆಂಗಾಗುತ್ತೆ ಅನ್ನೋದು ಅದು ನಮ್ಮ ಊಹೆಗೆ ಬಿಟ್ಟಿದ್ದು ಯಾಕೆಂದರೆ ಅದು ಅನುಭವ ಆಗಿಲ್ಲ ಅವ್ರಿಗೆ ಅನುಭವ ಆಗಿರೋದ್ರಿಂದ ಆ ಅವ್ರು ಹೇಳ್ತಾ ಇದ್ದಾರೆ ಆದರೆ ಅನುಭವ ಮಾಡಿಕೊಳ್ಳುವಂಥ ಒಂದು ಯೋಗ ಈಗ ತೆರೆದಿದೆ ಸೊ ಆ ಶಿಬಿರಕ್ಕೆ ಹೋಗೋರು ದಯವಿಟ್ಟು ಅದನ್ನು ಅಪ್ರೋಚ್ ಮಾಡಿ ಈ ಕೆಳಕಂಡ ನಂಬರ್ಗೆ ಅಂತ ಹೇಳ್ತಾ ಸೊ ಕುಂಡಲಿನಿ ವಿದ್ಯೆ ಬಗ್ಗೆ ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕೆ ಮತ್ತು ಈ ಒಂದು ಅನ್ಟ್ಯಾಪ್ಡ್ ಮತ್ತು ಅನ್ಎಕ್ಸ್ಪ್ಲೋರ್ಡ್ ಅನ್ಡಿಸ್ಕವರ್ಡ್ ಅನ್ಡಿಸ್ಕವರ್ಡ್ ನಾಲೆಜನ್ನು ಶೇರ್ ಮಾಡ್ಕೊಂಡಿದ್ದಕ್ಕೆ ಯಾಕೆಂದರೆ ಇದು ನಮ್ಗೆ ಗೊತ್ತಿಲ್ಲ ನಮಗೆ ಗೊತ್ತಿರಬೇಕಾಗಿತ್ತು ನಮ್ಮ ವಿದ್ಯಾಭ್ಯಾಸಗಳಲ್ಲಿ ಅದು ತುಂಬ ಅನ್ಫಾರ್ಚುನೇಟ್ ಥಿಂಕ್ ಅದನ್ನು ಬಿಟ್ಬಿಡೋಣ ಬಟ್ ಸಾಧ್ಯ ಈಗ ಸಾಧ್ಯ ಆಗ್ತಾ ಇದೆ ಅಟ್ಲೀಸ್ಟು ಅದಕ್ಕೆ ಖುಷಿ ಪಡೋಣ ಅಂತ ಹೇಳ್ತಾ ಮತ್ತು ಇದನ್ನು ನಮ್ಮಂಥ ಜನಸಾಮಾನ್ಯ ತಲುಪಿಸ್ತಿರುವಂಥ ರಾಮಚಂದ್ರ ಗುರುಜಿಗಳಿಗೆ ಮತ್ತು ಇದನ್ನು ಶಿಬಿರದ ಮೂಲಕ ಎಲ್ರಿಗೂ ಹೇಳಿಕೊಡ್ತಿರುವಂಥ ಅವ್ರಿಗೆ ತುಂಬ ತುಂಬ ಧನ್ಯವಾದಗಳು ನಿಮಗೆ ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಸ್ನೇಹಿತರೆ ಇದಾಗಿತ್ತು ಮಾನಸ ಸರೋವರ ಕಾರ್ಯಕ್ರಮದಲ್ಲಿ ರಾಮಚಂದ್ರ ಗುರುಜಿಗಳೊಂದಿಗೆ ಒಂದು ಸಂವಾದ ಈ ಸಂವಾದದ ಮೂಲ ಉದ್ದೇಶ ಅಥವಾ ಮೂಲ ಮಾತುಕತೆ ಯಾವುದ್ರ ಬಗ್ಗೆ ಐತೆ ಅಂದರೆ ಕುಂಡಲಿನಿ ಯೋಗದ ಬಗ್ಗೆ ಕುಂಡಲಿನಿ ವಿದ್ಯೆ ಬಗ್ಗೆ ಕುಂಡಲಿನಿ ಅನ್ನೋ ಶಬ್ದವೇ ಎಲ್ಲದ ನಂತರ ಅಂದರೆ ನಾವು ಧ್ಯಾನ ಪ್ರಾಣಾಯಾಮ ಯೋಗಾಸನ ಎಲ್ಲವೂ ಮಾಡಿದ ಮೇಲೆ ಕೊನೆಗೆ ನಾವು ಕೇಳುವಂಥ ಶಬ್ದ ಕುಂಡಲಿನಿ ನಮ್ಮ ಯೋಗ ಗುರುಗಳಾಗಲಿ ಪ್ರಾಣಾಯಾಮ ಕಲಸೋರಾಗಲಿ ಯಾರೂ ಕೂಡ ಕುಂಡಲಿನ ಟಚ್ ಮಾಡಕ್ಕೆ ಹೋಗಲ್ಲ ಯಾಕೆಂದರೆ ಅದು ಅವ್ರಿಗೂ ಆಗಿರಲ್ಲ ನಮಗೂ ಅವ್ರ ಅದನ್ನು ಹೇಳ್ಕೊಡಲ್ಲ ನನಗೆ ಭಾಳಷ್ಟು ಸಲ ನೋಡಿದ್ದು ಯಾಕೆಂದರೆ ಅದು ಭಾಳ ಡಿಫಿಕಲ್ಟು ಕಾಂಪ್ಲೆಕ್ಸ್ ಅನ್ನೋ ಅನ್ನೋ ಒಂದು ಮಾತು ಬರುತ್ತೆ ಅನ್ನೋ ಒಂದು ವಿಚಾರ ನಮ್ಮ ತಲೆ ಆದರೆ ಅದು ಸಾಧ್ಯ ಮಾಡ್ಕೋಬಹುದು ಆ ದಾರಿನಲ್ಲಿ ಹೋಗಬಹುದು ಅಲ್ಟಿಮೇಟ್ ಗುರಿಯನ್ನು ತಲುಪದೇ ಇದ್ದರೂ ಕೂಡ ನಾವು ಆ ದಾರಿನಲ್ಲಿ ಹೋಗ್ತಾ ಇದ್ದಾಗೆ ನಮಗೆ ಯಶಸ್ಸು ಸಿಗಕ್ಕೆ ಸಾಧ್ಯ ಆಗುತ್ತೆ ಎಲ್ಲ ರೀತಿಯ ಯಶಸ್ಸು ಸಿಗೋಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಮಾತನ್ನು ರಾಮಚಂದ್ರ ಗುರುಜಿಗಳು ಹೇಳಿದ್ದಾರೆ ಹೀಗಾಗಿ ಇಷ್ಟು ಸಾಕು ಅಂತ ನನಗನ್ಸುತ್ತೆ ಇದನ್ನು ಮಾಡೋಕ್ಕೆ ಸೊ ಇಷ್ಟೊಂದು ಇನ್ಸ್ಪಿರೇಷನ್ ಸಾಕು ಆದರೆ ಬರೀ ಇನ್ಸ್ಪಿರೇಷನಿಂದ ಆಗೋಲ್ಲ ಅದಕ್ಕೇನೋ ಕಾರ್ಯತತ್ವರಾಗ ಆಗಬೇಕಾಗುತ್ತೆ ಯಾಕೆಂದರೆ ಇಚ್ಛಾಶಕ್ತಿ ಮಾತ್ರ ಆಗಲ್ಲ ಇಚ್ಛಾಶಕ್ತಿ ಜೊತೆ ಕಾರ್ಯಶಕ್ತಿ ಜ್ಞಾನಶಕ್ತಿ ಎಲ್ಲವೂ ಬೇಕಾಗುತ್ತೆ ಅದನ್ನು ಸಾಧ್ಯವಾದವರು ಇಶ್ ಇಚ್ಛೆ ಇದ್ದವರು ಆ ದಾರಿನಲ್ಲಿ ಹೋಗುವಂಥ ಪ್ರಯತ್ನವನ್ನು ಮಾಡಿ ಅದಕ್ಕೆ ಮಾರ್ಗದರ್ಶನ ಪಡ್ಕೊಳ್ಳಿ ಅಂತ ಹೇಳ್ತಾ ni perkara mustah ni mustah kena munca macam salah ಮತ್ತೊಂದು ಸಲ ಹೇಳೋದೇನಂದರೆ ನಿಮ್ಮ ಪ್ರಶ್ನೆಗಳೇನಾದರೂ ಇದ್ದರೆ ಅನುಮಾನಗಳಿದ್ದರೆ ದಯವಿಟ್ಟು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ಈ ದಾರಿಯಲ್ಲಿ ಯಾರಾದರೂ ಹೋದವರಿದ್ದರೆ ಅದನ್ನು ಟ್ರೈ ಮಾಡಿದವರು ಇದ್ದರೆ ಅದನ್ನು ದಯವಿಟ್ಟು ನಿಮ್ಮ ಅನುಭವನ ಶೇರ್ ಮಾಡಿಕೊಳ್ಳಿ ಮತ್ತು ಈ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ವಿಶೇಷವಾಗಿ ಯೋಗ ಸಾಧನೆಯಲ್ಲಿ ಪ್ರಾಣಾಯಾಮದಲ್ಲಿ ಆರೋಗ್ಯದಲ್ಲಿ ಮಾನಸಿಕ ಆರೋಗ್ಯದಲ್ಲಿ ಸ್ಪಿರಿಚುವಲ್ ಶಕ್ತಿಯ ಬಗ್ಗೆ ಆಸಕ್ತಿ ಇದ್ದವರಿಗೆ ಇದನ್ನು ತಲುಪ್ಸಿಸಿ ಅಂತ ಕೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ ನೋಡ್ತಾರೆ ಗೌರಿಶಕ್ ಸ್ಟುಡಿಯೋ ನೋಡ್ತಾರಿ ಮಾನಸ ಸರೋವರ ಕಾರ್ಯಕ್ರಮ ನಮಸ್ಕಾರ